ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಯಡಿಯೂರು ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿದ್ದೀವಿ. ಇಲ್ಲೊಂದು ಕುಟುಂಬ ಆ ಗ್ರಾಮ ಪಂಚಾಯಿತಿಯ ಮುಂದೆ ಪ್ರತಿಭಟನೆ ಮಾಡ್ತಾ ಇದೆ. ವಿಚಾರ ಏನು ಗೊತ್ತಾ? ಜಲ್ದಗೆರೆ ಕಾಲೋನಿನಲ್ಲಿ ಆ ದಲಿತರಿಗೆ ಅಂತ ಕೊಟ್ಟಿರುವಂಥ ಒಂದು ಮನೆ ಇದೆ. ಅಲ್ಲಿ ಒಂಬತ್ತಡಿ ತಿರುಗಾಡೋದಕ್ಕೆ ಗಲ್ಲಿ ಅಥವಾ ಸರ್ಕಾರಿ ಗಲ್ಲಿ ಅಂತ ಇದೆ. ಇವರು ಮನೆ ಕಟ್ತಾ ಇದ್ದಾರೆ, ಆದರೆ ಪಕ್ಕದಲ್ಲಿ ಮೆದೆ ಹಾಕ್ಕೊಂಡು ಇವರು ಯಾವುದೇ ಕೆಲಸಗಳಿಗೆ ಅದು ಅನುಕೂಲ ಆಗ್ತಾ ಇಲ್ಲ, ತೊಂದರೆ ಆಗ್ತಿದೆ ಅಂತ ಹೇಳಿ. ಹಾಗಾಗಿ ಇವ್ರ ಸಮಸ್ಯೆನ ಕೇಳೋದಕ್ಕೆ ಅಂತ ನಾನು ಇವತ್ತು ಬಂದಿದ್ದೀನಿ. ಇವ್ರು ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ನನ್ನ ಹೆಸ್ರು ಶಿವಮ್ಮ ಸ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೇಳಿ ಏನೇ ಸಮಸ್ಯೆ ನಿಮ್ಮದು?
ಗಲ್ ಗಲ್ಲಿ ಕ್ಲಿಯರ ಮಾಡ್ಬೇಕು ಸ ಅವರು.
ಏನು ಗಲ್ಲಿ ಅದು?
ಅದು ಮನೆ ಕಟ್ಟೋಕ್ಕೆ ಇದು ಗಲ್ಲಿ. ಅದಕ್ಕೆ ತೆಗಿಯಲ್ಲ ಅಂತಾರೆ, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಅವರೇನೆ.
ಕ್ಲಿಯರ್ ಮಾಡಲಿಲ್ಲ ಅಂದ್ರೆ ಏನು ನಿಮಗೆ? ಅಲ್ಲ, ಏನಂತ ಕ್ಲಿಯರ್ ಮಾಡಬೇಕು ಅಂತ ಇದೆ?
ಮನೆ ಕಟ್ಬೇಕು ಸರ್ ನಾವು, ಅಲ್ಲಿ ಕಾಂಪೌಂಡ್ ಬರುತ್ತೆ, ಅದು ಕಿಲಿ ಕ್ಲಿಯರ್ ಮಾಡಲ್ಲ ಅವರು. ನಾಳೆ ಎತ್ತೀವಿ ಇವತ್ತು ಎತ್ತೀವಿ ಅಂತ ಸುಮ್ಮನೆ ಇರ್ತಾರೆ, ಎತ್ಸಲ್ಲ, ಜಗಳಕ್ಕೆ ಬರ್ತಾರೆ.
ಪಿ ಡಿ ಪಿ ಡಿ ಒಗೆ ಏನು ಹೇಳಿದ್ರು?
ಪಿ ಡಿ ಓರ್ಗೆ ಹೇಳ್ದೆ, ಅವ್ರು ಎತ್ಸ್ತೀವಿ ಕಣಮ್ಮ ಅಂತಾರೆ, ಎತ್ಸಲ್ಲ ಅವರನ್ನು. ಅವರು ಕೆಲಸ ಮಾಡಿಕೊಡಲ್ಲ.
ಮನೆ ಕಟ್ತಾ ಇದ್ದೀವಿ, ತರ್ಟಿ ಸಿಟಿ ಸೈಟ್ ಕೊಟ್ಟಿದ್ದಾರೆ ನಮಗೆ. ಸೈಟ್ ಕೊಟ್ಬಿಟ್ಟು ಅವ್ರಿಗೆಲ್ಲ ಹಕ್ಕುಪತ್ರ ಎಲ್ಲ ಬಂದಿದೆ, ನಮಗೆಲ್ಲ ಪ್ರೂಫ್ ಎಲ್ಲ ಇದೆ. ಸೊ ಅದಕ್ಕೋಸ್ಕರ ಇವಾಗ ಒಂಬತ್ತು ಅಡಿ ಗಲ್ಲಿ ಇದೆ ಸರ್ ಅಲ್ಲಿ, ಅದು ನಮ್ಮದು ಅಲ್ಲ ಅವ್ರದ್ದು ಅಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಜಾಗ ಬಿಡಿ ಅಂತ ಕೇಳಿದ್ರೆ ಅಲ್ಲಿ ಉದ್ದಿ ಹುಲ್ಲಿ ಮೆದೆ ಹಾಕೋಣದು, ತುಂಡು ಹಾಕೋಣದು ಇದೆಲ್ಲ ಮಾಡ್ತಿದ್ದಾರೆ. ನಾವು ಕೇಳಿದ್ದು ನ್ಯಾಯ ಏನಂದರೆ, ಗೌರಿ ಹಬ್ಬಕ್ಕೆ ಕೇಳಿ ಸರ್, ಇನ್ನೂ ಅದು ಕ್ಲಿಯರ್ ಮಾಡಿಲ್ಲ. ಅದು ಇವತ್ತು ನಾಳೆ ಇವತ್ತು ನಾಳೆ ತುಂಡೆತ್ತಕ್ಕೆ ಎರಡು ತಿಂಗಳು ಅಂತ ಹೇಳ್ತಾ ಇದ್ದಾರೆ, ಆಮೇಲೆ ಮೆದೆ ಎತ್ತಕ್ಕೆ ಮೂರು ತಿಂಗಳು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ನ್ಯಾಯ ಎಲ್ಲಿ ಸಿಗುತ್ತೆ? ನಾವು ಅಲ್ಲಿವರೆಗೂ ಮನೆ ಕಟ್ಟೋದೇ ಬೇಡವಾ? ಇವಾಗ ಏನೋ ಮನೆ ಇದು ಮಾ ಇದು ಮಾಡೋಕೆ ಬಂದಿದೆ ಆತಾಗೆ, ಎಲ್ಲ ಮೇಸ್ತ್ರಿ ಬಂದಿದ್ದಾರೆ, ಎಲ್ಲ ಮೆಟೀರಿಯಲ್ ಎಲ್ಲ ಒಡ್ಸಿದ್ದೀವಿ, ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಅದೊಂದು ಕ್ಲಿಯರ್ ಮಾಡಿಬಿಟ್ರೆ ಜೆ ಸಿ ಬಿ ಬಂದು ನಾಳೆ ಕೆಲಸ ಮಾಡುತ್ತೆ ಸರ್. ಅಲ್ಲಿ ಜಾಗ ನೋಡಿ ಬನ್ನಿ ಸರ್, ಅಲ್ಲಿ ಜಾಗ ನೋಡಿ ಬನ್ನಿ. ಅಲ್ಲಿ ಅಲ್ಲಿ ಯಾವ ಥರ ಇದೆ ಅಂದರೆ ಒಬ್ಬ ಲೇಬರ್ಸ್ ಹೋಗಿ ಕರೆಕ್ಟಾಗಿ ಕೆಲಸ ಮಾಡೋಕ್ಕಲ್ಲ ಸರ್, ನಿಜವಾಗ್ಲೂ ಕೆಲಸ ಮಾಡೋಕ್ಕಾಗಲ್ಲ. ಅಲ್ಲಿ ಹೊರಗಡೆ ಪ್ಲಾಸ್ಟಿಂಗ್ ಮಾಡೋಕ್ಕಲ್ಲ ಸರ್, ಪ್ಲಾಸ್ಟಿಂಗ್ ಮಾಡೋಕ್ಕಾಗಲ್ಲ. ಅಲ್ಲಿ ಯಾವ ಥರ ಇದೆ ಅಂದರೆ ಒಂಬತ್ತು ಅಡಿಗಲ್ಲಿ ಸರ್, ನಮ್ಮದು ಜಾಗ ಅಲ್ಲ, ಅವ್ರದ್ದು ಜಾಗ ಅಲ್ಲ, ಸರ್ಕಾರಿ ಜಾಗ ಅದು, ಗೌರ್ಮೆಂಟು ಪಬ್ಲಿಕ್ ಒಳಗೆ ಜಾಗ ಮಾಡ್ತಿರೋದು ಅಲ್ವಾ?
ಗೌರ್ಮೆಂಟ್ ಅಲ್ಲಿ
ಅದಕ್ಕೋಸ್ಕರ ನ್ಯಾಯ ಇದು ಮಾಡಿ ಸರ್.
ಪಿ ಡಿ ಒ ಏನು ಹೇಳ್ತಾರೆ ಈಗ?
ಪಿ ಡಿ ಒ ಏನಂತ ಹೇಳ್ತಾರೆ ಅಂದರೆ ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ, ಇವತ್ತು ನಾಳೆ ಅಕ್ಕಪಕ್ಕ ಮನೆ ಫ್ಯಾಮಿಲಿ ಜಗಳ ಬೇಡ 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 ಅಂತ.
ತುಂಬ ಕಷ್ಟದಲ್ಲಿದ್ದಾರೆ ಇವರು. ಅದಕ್ಕೋಸ್ಕರ ನಾವು ಹೇಳಿ ಹೇಳಿ ಸಾಕಾಗೋದು. ನಮಗೂ ಜಗಳ ಅಂದರೆ ಇಷ್ಟ ಇಲ್ಲ ಸರ್, ನಮಗೆ ಅದೆಲ್ಲ ಬೇಕಾಗಿಲ್ಲ. ಒಟ್ಟಿನಲ್ಲಿ ಆದಷ್ಟು ನೀವು ಅವ್ರನ್ನ ಹೇಳಿ ಸ್ವಲ್ಪ ಕ್ಲಿ ಅವ್ರಿಗೆ ಹೇಳಿದ್ರೆ ಜಗ್ಳಕ್ಕೆ ಬರ್ತಾರೆ, ಅದು ನಮ್ಗೆ ಇಷ್ಟ ಆಗೋಲ್ಲ. ಅದಕ್ಕೆ ಇವ್ರು ಅಂತ ಹೇಳಿದರೆ ಏನು ಮಾಡ್ತಾರೆ ಇವರು, ಇರಮ್ಮ ಮಾಡ್ತಾರೆ, ಇನ್ನೊಂದು ವಾರ ಹದಿನೈದು ದಿವಸ ಇಪ್ಪತ್ತು ದಿವಸ ಅಂತಾರೆ. ಇವ್ರಿಗೆ ದುಡ್ಡು ಕೊಟ್ಬಿಟ್ಟಿದ್ದಾರೆ ಲೇಬರ್ಸ್ಗಳ್ಗೆ, ಒಂದು ಎರಡು ಲಕ್ಷ ಕೊಟ್ಟಿದ್ದಾರೆ. ಅವರು ಹೊರ್ಟೋಗ್ಬಿಡ್ತಾರಮ್ಮ, ನಾವು ಹೋಗ್ಬಿಡ್ತೀವಿ ಅಂತ ಇದ್ದಾರೆ ಅವರು. ಹೋಗ್ಬಿಡ್ತೀವಮ್ಮ ನಾವು, ನೀವು ಬೇಗ ಕ್ಲಿಯರ್ ಮಾಡಿಸಿ ಅಂದರೆ ಒಂದು ಲಕ್ಷ ಒಂದೂವರೆ ಲಕ್ಷ ಕೊಟ್ಟಿದ್ದಾರೆ ಸರ್. ಐಟಮ್ ಎಲ್ಲ ಹೊಡ್ಸಿದ್ದಾರೆ, ಬೇಗ ಆದಷ್ಟು ಮಾಡಿಸ್ಕೊಡ್ರಿ ಅಂತ ಕೇಳ್ತೀವಿ. ಇವರು ಒಪ್ಪಲ್ಲ, ಅವರು ಒಪ್ಪಲ್ಲ. ಆ ನಂಬರ್ಗೆ ಹೇಳಿದ್ರು ಅವರು ಮಾಡಿಸ್ತೀವಮ್ಮ ಮಾಡಿಸ್ತೀವಮ್ಮ. ಒಂದು ವಾರ ಎರಡು ವಾರ ಎಷ್ಟು ದಿನ ಅಂತ ಕಾಯೋದು.
ಗೌರಮ್ಮ ಮತ್ತು ಶಿವಲಿಂಗಯ್ಯ ಅನ್ನೋರು ಮೆದೆ ಹಾಕೊಂಡಿದ್ದಾರೆ. ಅವ್ರನ್ನ ನಾವು ಕೇಳ್ತಾ ಇದ್ದೀವಿ, ತೆಗೀರಿ ತೆಗೀರಿ ಅಂತ. ಗೌರಿ ಹಬ್ಬದಿಂದ ಎಮ್ ಎಲ್ ಎ ಸರ್ ತನಕನೂ ಹೋಗಿದ್ದೀವಿ, ಮತ್ತು ಮೆಂಬರ್ ತನಕನೂ ಹೋಗಿದ್ದೀವಿ, ವೆಂಕಟೇಶ್ ಅಂತ.
ರಂಗನಾಥ್ ಸರ್ ಅವರು ಹೇಳಿದ್ದಾರೆ ತೆಗ್ಸ್ರಮ್ಮ ಅಂತ ಮೆಂಬರ್ಗೆ ಹೇಳಿದ್ದಾರೆ. ಮೆಂಬರು ಕೂಡ ಆಯಿತು ನಾಳೆ ಇವತ್ತು ಅಂತಿದ್ದಾರೆ. ಒಂದಿನ ಕೂಲಿ ಆಳು ಸಿಗಲ್ಲ ಅಂತಾರೆ, ಟ್ರಾಕ್ಟ್ರಿ ಸಿಕ್ಕಿಲ್ಲ ಅಂತಾರೆ. ಪ್ರತಿಯೊಂದಕ್ಕೂ ಆಪೋಸೇ ಇವ್ರದ್ದು. ಕೆಲಸ ಮಾಡ್ತಾ ಇಲ್ಲ ಸರ್, ಬರೀ ಬಾಯಿ ಮಾತ್ರ ಹೇಳ್ತಿದ್ದಾರೆ ಹೊರತು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಪಿ ಡಿ ಒ ಹತ್ರ ಬಂದಿದ್ದಕ್ಕೆ ಅವರು ಮೂರು ಸಲ ನೋಟಿಸ್ ಮಾಡಿದ್ದೀವಮ್ಮ ನಾವು, ಮತ್ತೆ ಇನ್ನೂ ಇಂಪ್ರೂವ್ಮೆಂಟ್ಗೆ ಏನಾದ್ರು ನಾವು ನಾವೇ ಬಂದು ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೇಳೋದೇನು ಹೇಳ್ತೀಯ ಹೇಳು.
ಬಟ್ ಅವ್ರು ಬರ್ತಿಲ್ಲ, ಅದಾಗ್ತಿಲ್ಲ. ಇವತ್ತು ರಂಗಸ್ವಾಮಿ ಬಿಲ್ ಕಲೆಕ್ಟರ್ ಬಂದಿದ್ದಾರೆ, ಅವ್ರ ಜೊತೆಯಲ್ಲಿ ಪಿ ಡಿ ಒ ಅಸಿಸ್ಟೆಂಟ್ ಬಂದಿದ್ದಾರೆ.
ಮಾತಾಡ್ಸೋ ತಪ್ಪೇನಪ್ಪ ನಿನ್ನ?
ಅವರು ಅವ್ರು ಹೇಳ್ದಂಗೆ ಕೇಳ್ತಿದ್ದಾರೆ.
ಅಲ್ಲ, ಕರ್ದಿದ್ಕೆ ಹಿಂಗ್ ರೇಗಾಡ್ತೀಯಲ್ಲ.
ಅವ್ರು ಇನ್ನೊಂದು ವಾರ ಅಂತ ಹೇಳ್ತಿದ್ದಾರೆ, ತಿರ್ಗಿ ಅದಕ್ಕೂ ಒಪ್ಕೊಂಡ್ ಬರ್ತಾ ಇದ್ದಾರೆ.
ಪತ್ರ ಕೊಟ್ಟಿರೋದು ಕೇಳೋದಕ್ಕೆ
ಬಿಡಮ್ಮ, ಇನ್ನೇನು ನಿಮ್ಮ ಕ್ಲಿಯರ್ ಮಾಡ್ತಾರಂತೆ ಬಿಡಿ, ಕ್ಲಿಯರ್ ಮಾಡಿ ಮತ್ತೆ ಇನ್ಯಾವಾಗ ಸರ್ ನಾವು ಮನೆ ಕಟ್ಟೋದು?
ಏನ್ ಆಡ್ತಾರೆ ನೋಡಿ, ಹಿಂಗ್ ಆಡ್ತಾರೆ ನೋಡಿ ಸರ್.
ಅಲ್ವಾ?
ಕೇಳಿದ್ರಲ್ಲ, ಈ ಸಮಸ್ಯೆಯ ನೈಜತೆಯನ್ನ ತಿಳಿಯುವ ವಿಚಾರವಾಗಿ ನಾವು ಕೂಡ ನಮ್ಮ ವಾಹನದಲ್ಲಿ ಅವರನ್ನ ಕರೆದುಕೊಂಡು ನಾವು ಆ ಸ್ಥಳಕ್ಕೆ ಹೋದ್ವಿ. ಅಲ್ಲಿಗೆ ಪಿ ಡಿ ಒ ಅವರನ್ನ ಕರೆಸಲಾಯಿತು. ಈಗ ಮುಂದೆ ಏನಾಗುತ್ತೆ ಎಂಬುದನ್ನ ನೋಡಿ.
ಸೌದೆ ಬೇರೆ ಹಾಕಿದ್ರು ಇಲ್ಲಿ, ಇಲ್ಲಿ ಹಾಕಿದ್ರಲ್ವಾ, ಇಲ್ಲಿ ಇಲ್ಲಿ
ಹ್ಞೂ
ಹ್ಮ್
ಅದು ನಮ್ಮ ಹತ್ರ ಫೋಟೋಸ್ ಇರಬೇಕು, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡವ್ರೆ.
ಹ್ಮ್ ಹ್ಮ್
ಇವ್ರು ಇವರೇ ಮಾತುಕತೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಇದೆಲ್ಲ.
ಅಲ್ಲ, ಈಗ ಅವರು ನೋಡಿ ಇಲ್ಲಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದಾರೆ ಅವ್ರ ಮನೆ ಕಟ್ಟಕ್ಕೆ ಅಂತ ಹೇಳಿ. ಈಗ ಅಲ್ಲಿ ಅವರು ಒಂದು ಸಾರ್ವೆ ಹಾಕೋಕ್ಕೋ ಇನ್ನೊಂದಕ್ಕೋ ಎಲ್ಲ ಆಯ್ತದ ನೋಡಿ, ನೀವೇ ಯೋಚನೆ ಮಾಡಿ.
ಆಯ್ತಪ್ಪ, ಇದನ್ನ ಯಾವಾಗ ಎತ್ಕೋತೀಯಪ್ಪ? ಅದು ತೊಂದ್ರೆ ಆಯ್ತು, ಯಾವಾಗ ಎತ್ಕೋತೀಯಪ್ಪ ಅವನು?
ಈಗ
ಬೆಳಗ್ಗೆನೇ ಹೇಳಿ ಕಳ್ಸೀನಿ ಕೇಳಿ ನಿಮ್ಮವ್ರಿಗೇನೆ.
ಬೆಳಗ್ಗೆನೆ ಹೇಳಿದ್ರು ಸರ್, ನಾನು ಹೇಳ್ದೆ, ಅವ್ರು ಅದನ್ನ ಕೇಳ್ತಿಲ್ಲ.
ಹ್ಮ್ ಹ್ಮ್
ಇಲ್ಲ ಈ ಕಡೆ ಉಂಡ್ರಸ್ಬಿಡಿ, ನಾನು ಈ ಕಡೆ ಅದೇನು ಇದು ಮಾಡ್ತೀನಿ ಆಯಪ್ಪ ಅದನ್ನು ಹೇಳ್ತಾ ಇದ್ದಾರೆ.
ಹಾ, ಅದೇ ಅವಯಪ್ಪ ಅದನ್ನು ಹೇಳ್ತಾ ಇದ್ದಾನೆ, ಉಂಡ್ರಿಸ್ಬಿಡಿ ಅಂತ.
ಹ್ಞೂ
ಇಲ್ಲ, ನನಗೆ ಅದನ್ನ ತೆಗಿಲೇಬೇಕು ತೆಗಿಲೇಬೇಕು.
ಅಲ್ಲ, ಈಗ ರೆಕಾರ್ಡ್ ಆಗ್ತಾ ಇದೆ, ಆ ಮಾತು ಹೇಳ್ಬಾರ್ದು ನೀವು ಉಂಡಿಸ್ಬಿಡಿ ಅಂತ.
ಅಲ್ಲ ಸರ್, ನಾವ್ ಹೇಳ್ತಿಲ್ಲ, ಇವರು
ಅಲ್ಲ ಅಲ್ಲ, ಇವ್ರು ಹೇಳಿದ್ದು.
ಹಾಂ, ಅಲ್ಲ, ಅವ್ರು ಹೇಳ್ತಾರೆ ಅಂದರೆ ಉಂಡಿಸೋದು ನಿಮ್ಮದು ಕೂಡ ತಪ್ಪು.
ಪಾಪ ಇವ್ರು ಹೇಳ್ತಿರೋದು.
ಹುಲ್ಲು
ಆಯ್ತು, ಯಾವಾಗ
ಆ ಥರ ಪ್ರಾಬ್ಲಮ್ ಮಾಡೋದು ಯಾವ ಥರ ಮಾಡೋದು
ಲಕ್ಷ್ಮೀ ಸಮಾನ ಅಂತಾರೆ.
ತೆಗಿತೀಯಪ್ಪ ನೀನು?
ಪಾಪ ನಮ್ಗೆ ಆ ಥರ ಇಷ್ಟ ಇಲ್ಲ ಸರ್ ನಿಜವಾಗ್ಲೂ.
ನಾನು ಒಂದು ಎರಡು ಮೂರು ದಿನ ತೆಗಿತೀನಿ ಅಂತ ಹೇಳಿದ್ದೀನಿ ಬೆಳಗ್ಗೆನೆ.
ಹಾ, ಯಾ ಎರಡು ಮೂರು ದಿನನಾ?
ಹೌದು ಸರ್, ಜನ ಬೇಕಲ್ಲ ಸರ್. ನಾನು
ನಾನೀಗ ನಿಮ್ಗೆ ಇವತ್ತು ಯಾವ ನಿನ್ನೆ ಯಾವಾಗ ಕೊಟ್ಟಿದ್ದು?
ಮೊನ್ನೆ ಮೊನ್ನೆ ಸರ್.
ಮೊನ್ನೆ ನೋಟಿಸ್ ಕೊಟ್ಟಿರೋದು ಸೇರಿ ಮೂರನೇದು, ಮೂರನೇದಲ್ಲ, ಅಂತಿಮ ಮೂರೇ ಕೊಡೋದು. ಆ್ಯಕ್ಚುಲಿ ನಮ್ಗೆ ಅಧಿಕಾರ ಇರೋದು ಮೂರು ನೋಟಿಸು. ಮೂರು ನೋಟಿಸ್ಗೂ ನೀನು ರೆಸ್ಪಾಂಡ್ ಮಾಡಿ.
ಅಲ್ಲ, ನಿಮಗೆ ಸಿಬ್ಬಂದಿ ಇದ್ರೆ ನೀವೇ ಕ್ಲಿಯರ್ ಮಾಡಿಸ್ಬಿಡಿ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಅವ್ರಿಗೆ ಹೇಳ್ಬೇಕಲ್ಲ. ಅದು ತೆರವುಗೊಳಿಸೋದಕ್ಕೆ ಸಪ್ರೇಟ್ ತೆರವು ಪ್ರಾಧಿಕಾರ ನಾವಲ್ಲ, ನಮ್ಮ ಇ ಅವ್ರು ಇರ್ತಾರೆ, ಅವ್ರಿಗೆ ಹೇಳ್ತೀವಿ. ಇದೇನಾ ಹೇಳಿದ್ನಲ್ಲ ಸರ್, ಹುಲ್ಲಿನ ಮೇಲೆ
ಯಾಕೆ ಅಂದರೆ ದೊಡ್ಡ ಇಶ್ಯೂಸ್ ಏನಲ್ಲ ಇದು. ಪಾಪ ಅವರು ಈಗ ಒಂದು ಮನೆ ಕಟ್ತಾ ಇದ್ದಾರೆ.
ಹಾಂ, ಅದನ್ನ ಹೇಳಿದ್ವಿ ಸರ್. ಇಲ್ಲಿ ಸೌದೆ ಎಲ್ಲ ಹಾಕೊಂಡಿದ್ರು ಸರ್. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತುಂಬಾ ಇದ್ದೋ, ಇಲ್ಲಿ ತುಂಬಾ ದಿಮ್ಮಿಗಳೇ ಇದ್ದೋ, ಅದು ಕ್ಲಿಯರ್ ಮಾಡ್ಕೊಂಡು
ಹಾಂ, ಈಗ ಅವ್ರು ನೋಡಿ ಕಲ್ಲು ಹೊಡ್ಸ್ಕೊಂಡವ್ರೆ, ಅದು ಜಲ್ಲಿ ಹೊಡ್ಸ್ಕೊಂಡವ್ರೆ, ಕೆಲಸ ಶುರು ಮಾಡಬೇಕು, ಅಡಿಪಾಯ ತೆಗಿಬೇಕು ಅಂತ ಅಂದರೆ
ನಾಳೆ ನಾಳೆ ನಾಡ್ದು ನಾಳೆ ಇರಲ್ವಾ? ನಾಳೆ ಯಾವಾಗ
ಅಡಿಪಾಯ ತೆಗಿಬೇಕು ಅಂತ ಅಂದರೆ ಎಲ್ಲ ಮೆದೆ ಮೆದೆ ಬಿದ್ದೋಗುತ್ತೆ. ಮೆದೆ ಬಿದ್ದೋದಾಗ ಸುಮ್ಮನೆ
ಅದೇ ನೀನು ಬೈಕ್ ಅಂತೀಯ, ಅದಕ್ಕೋಸ್ಕರ.
ಸರ್ ಏನಿಲ್ಲ, ಮಾರ್ಕ್ ಮಾಡ್ಕೊಂಡಿದ್ದಾರೆ.
ಅವ್ರಿಗೆ ತೊಂದರೆ ಕೊಟ್ಟಂಗಾಗತ್ತೆ.
ಜೆ ಸಿ ಬಿ ತಂದು ಪಾಯೆಲ್ಲ ತೆಗೆದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತಾರೆ, ನಾಳೆನೇ ಬರ್ತಾರೆ ಸರ್ ಅವರು.
ಈಗ ನಾಳೆ ನಾಳೆ ಆಗುತ್ತೇನಪ್ಪ?
ನಾಳೆ ಇರಲ್ಲ ಸರ್, ನಾನು ನಾಳೆ ಡಯಾಲಿಸಿಸ್ಗೆ ಹೋಗ್ತೀನಿ.
ಏಕೆ? ಯಾರಿಗೆ ಡಯಾಲಿಸಿಸ್?
ನಮ್ಮ ತಾಯಿ
ಡಯಾಲಿಸಿಸ್ ಇದೆಯಾ ನಾಳೆ? ಆಯ್ತು, ನಾಡಿದ್ದು.
ನಾಳೆ ಜನ ಸಿಕ್ಕರೆ ನಾ ಇವತ್ತೇ ತೆಗಿಸ್ತಿದ್ದೆ, ಇವತ್ತು ಅವ್ರು ಬರಲಿಲ್ಲ, ಬರ್ತೀನಿ ಅಂದರು.
ಹಾಂ ಹ್ಞೂ. ಈಗ ನಮಗೆ ಮೂರು ನೋಟಿಸ್ ಆಗೋಗಿದೆ.
ಹಾಂ,
ತಿರ್ಗಾ ಆಮೇಲೆ ನೀನು ಎತ್ಕೊಳ್ಳಿಲ್ಲ ಅಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಬೇಕಾಗುತ್ತೆ
ಮಾಡಿ ಸರ್, ಇವಾಗಲೇ ಮಾಡಿ, ಬೇಡ ಅನ್ನಲಿಲ್ಲ ಮತ್ತೆ.
ನೋಡಿ. ತಿರ್ಗಾ ಹಂಗನ್ಬಾರ್ದಪ್ಪ. ಈಗ ನಿಮ್ಗೆ ನಿಮಗೂ ಹೇಳಿದ್ನಲ್ಲ, ಈಗ ನೋಡಿ ತಾಯಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ನಾಳೆ ಡಯಾಲಿಸಿಸ್.
ಹಾಂ.
ಆಯಿತು, ಈಗ ಒಂದು ಕೆಲಸ ಮಾಡಿ, ಎಲ್ಲರ ಮನೆ ಸಮಸ್ಯೆ ಇದ್ದಿದ್ದೇನೆ.
ಹಾಂ,
ಈಗ ನಾಡಿದ್ದು ತೆಕ್ಕೊಂಬಿಡಿ ನೀವು, ಅವ್ರ ಪಾಪ ಕೆಲಸ ಶುರು ಮಾಡ್ಕೊಳ್ಳಿ.
ನಾಡಿದ್ದು ತಕೊಂಬಿಡಿ. ಹಾಂ.
ನಿಮ್ಮ ಲೇಬರ್ಗೆ ಹೇಳ್ರಿ, ನೀವು ನಾಡಿದ್ದೇ ಬರೋಕ್ಕೆ ಹೇಳ್ರಿ. ನಾಡಿದ ಮೇಲೆ.
ನಾಡಿದ್ದು ಬರೋಕ್ಕೆ ತರ್ಸ್ಕೊಂಬಿಡು. ನೀನು ಇದೇ ಎತ್ಕೊಂಡ್ಬಿಟ್ಟಿದ್ಯಾ ಆಗ್ಲೇ?
ಯಾಕೆಂದರೆ ಒಂದೇ ಜಾಗದಲ್ಲಿ ಇರೋರು ಎಲ್ಲ ಚೆನ್ನಾಗಿರ್ಬೇಕು.
ಆದ್ರೂ ಕೂಡ ಬಂದು ಹೋದ್ರು ಸರ್ ಲೇಬರ್ಗಳು ಆಲ್ರೆಡಿ, ಪಾಪ ಅವರು ವೇಟ್ ಮಾಡ್ತಾರೆ.
ಅಲ್ಲ ಅಲ್ಲ, ಇಲ್ಲಿ ಸೌದೆ ಬೇರೆ ಹಾಕೊಂಡಿದ್ದಲ್ಲ, ಎತ್ಕೊಂಡಿದ್ಯಾ?
ಸರ್, ನಮ್ಮ ಜಾಗದಲ್ಲಿ ಅವರಿದ್ರು ಅವರು ತೆಗಿಬೇಕಿತ್ತಲ್ವಾ
ಸರ್, ಹತ್ತು ಅಲ್ಲಿ
ಅದೇ ಗೊತ್ತಾಯ್ತು,
ಅವರು ಅಮೌಂಟ್ ಎಲ್ಲ ಕೊಟ್ಟು ಸಹ ಹೊರ್ಟ್
ತಿಂಗ್ ತಿಂಗಳ ಮೇಲೆ ಆಯಿತು.
ಅವಾಗ್ಲೂ ನಾವೇ ಬಂದಿದ್ದು.
ಬೇರೆ ಕಡೆ ಹೊರ್ಟೋಯ್ತಾರೆ ಸರ್.
ಈಗ ಅದು ಇನ್ನೊಂದು ನಾಳೆ ಅದು ಆಸ್ಪತ್ರೆ ಮುಗಿಸ್ಕೊಂಡು, ಹಾ ದಯವಿಟ್ಟು ನಾಳೆ ಅದನ್ನ ಎತ್ತಿಸ್ಬಿಡು ನಾಳೆ. ಹಾ ಮಿಸ್ ಮಾಡಬೇಡ.
ನಾಳೆ ನಾಳೆ ಬರೋದೇ ಇಷ್ಟೊತ್ತಾಗುತ್ತೆ ಸರ್. ನಾವು ನಾಳೆ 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 ಆಗಲ್ಲ, ನಾಡಿದ್ದು ಬೇಕಾದ್ರೆ ಹಾಂ.
ಆಯ್ತು, ನಾಳೆ ನಾಡಿದ್ದು ಎತ್ತಿಸು. ಹಾ ನಾಡಿದ್ದು ಎತ್ತಿಸ್ಬಿಡು ನಾಳೆ. ಆಯ್ತು, ಹಾಸ್ಪಿಟ್ಲಿಗೆ ಹೋಗು, ಏನು ಮಾಡೋಕ್ಕಲ್ಲ. ಅವರು ಅಂತ ಒಪ್ಕೊಂಡು ಇದು ಏನಪ್ಪ ನಾಳೆ ಹಾಸ್ಪಿಟ್ಲಿಗೆ ಹೋಗ್ತಾರಂತೆ. ಹಾ ಆಯ್ತು, ಈಗ ನಾಳೆ ಒಂದಿನ ಏನೋ ಮಾನವೀಯತೆ ದೃಷ್ಟಿಯಿಂದ.
ನಿಮಗೆ ಗೊತ್ತಿತ್ತು ಸರ್, ನಿಮ್ಮ ಕರ್ತವ್ಯ ನೀವು ಮಾಡಿ ಅಷ್ಟೇ ಇನ್ನೇನು.
ಬಿಡ್, ಇಷ್ಟು ದಿನ ಆಗೈತೆ, ಒಂದಿನ ಬಿಡ ಹೋಗ್ಲಿ ಬಿಡ್ರಪ್ಪ,
ಸರ್? ಆರು ತಿಂಗಳು ವೆಯ್ಟ್ ಮಾಡಿದ್ರು ಒಂದಿನ ವೆಯ್ಟ್ ಮಾಡಲ್ಲ ಸರ್.
ಹಾ ಅಲ್ವಾ,
ಇಷ್ಟು ದಿನ
ಎಲ್ರಿಗೂ ಕಷ್ಟ ಇದ್ದಿದೆ ನೋಡಿ.
ಹೋಗಿ ಬರಲಿ ಅವರು.
ಅವರು ಬಿ ಅವರು ಬಿ ಪಿ
ಮೂವತ್ತು ದಿವಸ ಕಾದಿದ್ದೀವಿ ಸರ್
ಅವರು ಇಷ್ಟು ದಿನ
ಇನ್ನೂರಿದೆ.
ಅವ್ರಿಗೆ
ಕಾದವ್ರೆ.
ಅದಕ್ಕೆ ಮಾ ಈಗ ಅವ್ರೇನ ನೋಡಿ ಇಲ್ಲಿ ಮತ್ತೆ ಇನ್ನೊಂದ್ಸರಿ ರಿಪೀಟ್ ಮಾಡ್ತಾ ಇದೀವಿ ಸರ್.
ಹುಷಾರಿಲ್ಲ, ನಾವು ಗ್ಯಾರ ನಾವು ಹಾಸ್ಪಿಟ್ಲ್.
ಇದು ಏನೋ ನಮ್ಮ ಕಾಲೋನಿನಲ್ಲಿ ಗಲ್ಲಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ದೂರ ಬಂದಿತ್ತು ಕಳೆದ ಆರು ತಿಂಗಳಿಂದನೇ.
ನಿಮಿಷ.
ಅವ್ರಿಗೂ ಕೂಡ ನಾವು ಇದು ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ. ಇಲ್ಲಿ ಏನು ಸರ್ಕಾರಿ ಗಲ್ಲಿ ಇದೆ, ಅದು ಆ ಗಲ್ಲಿನ ತೆರವುಗೊಳಿಸ್ಕೊಡ್ಬೇಕು, ಅಲ್ಲಿ ನಾವು ಮನೆ ಕಟ್ಟಬೇಕು, ಕಾಂಪೌಂಡ್ ಕಟ್ ಮಾಡಬೇಕು ಅಂದ್ಬಿಟ್ಟು ಇವರು ಒಂದು ಅರ್ಜಿ ಕೊಟ್ಟಿದ್ರು. ಆ ಪ್ರಕಾರ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದೀವಿ. ಇಲ್ಲಿ ಮುಂಚೆ ರಸ್ತೆ ಓಡಾಡೋಕ್ಕಾಗ್ದಂಗೆ ಇಲ್ಲಿ ಮರದ ದಿಂಬಿಗಳನ್ನ ಹಾಕಿದ್ರು, ಅವು ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಈಗ ನಾಳೆ ಹೇಳಿದ್ದಾರೆ ಫೈನ್.
ಓಡಕ್ ಆಗ್ದಲೆ ಹಾಕಿರ್ಲಿಲ್ಲ, ಸೈಡಲ್ಲಿ ಹಾಕಿ ಇದ್ದು ಫೋಟೋ ಐತೆ ನನ್ನ ಹತ್ರ, ತೋರಿಸ್ತೀನಿ ಬೇಕಾದ್ರೆ.
ಆಯ್ತು ಆಯ್ತು, ಕ್ಲಿಯರ್ ಆಗಿದೆ ಸರ್. ಈಗ ಗಲ್ಲಿದು ಕೂಡ ನಾಳೆ ಒಂದ್ ದಿವಸ ಟೈಮ್ ತಗೊಂಡಿದ್ದಾರೆ. ಅವ್ರು ಏನೋ ತಾಯಿಗೆ ಹುಷಾರಿಲ್ವಂತೆ, ಅದನ್ನ ನಾಳೆ ಮುಗಿಸ್ಕೊಂಡು ಅದು ಗಲ್ಲಿ ಮ್ಯಾಟ್ರ್ ಕೂಡ ಕ್ಲಿಯರ್ ಮಾಡ್ತಾರೆ, ಯಾವುದೇ ಸಮಸ್ಯೆ ಇಲ್ಲ. ಮತ್ತೆ ಇವರು ಕೂಡ ಮನವಿ ಕೊಟ್ಟಿದ್ದಾರೆ ಮನೆಗೆ, ನಮ್ಮ ಗ್ರಾಮ ಪಂಚಾಯತಿಗೆ. ಈಗ ಪ್ರಸ್ತುತ ಯಾವುದೇ ಟಾರ್ಗೆಟ್ ನಮ್ಮಲ್ಲಿಲ್ಲ. ಬಂದ ತಕ್ಷಣ ಮೊದಲನೇ ಆದ್ಯತೆಯಲ್ಲಿ ನಿಮಗೆ ಹಾಕ್ಕೊಡ್ತೀವಿ. ಹ್ಞೂ ಮನೆ ಗ್ರ್ಯಾಂಟ್ ಖಂಡಿತ.
ಸರ್
ಮಾನ್ಯ ಶಾಸಕರು ಕೂಡ ನಮ್ಗೆ ಇದ್ರ ಬಗ್ಗೆ ಹೇಳಿದ್ದಾರೆ. ನೆಕ್ಸ್ಟ್ ಪ್ರಿಯಾರಿಟಿ ಮೇಲೆ ಬಂದಾಗ ಇವ್ರಿಗೆ ಮೊದಲನೇ ಆದ್ಯತೆಯಲ್ಲಿ ಆ ಮನೆನ ಹಾಕ್ಕೊಡ್ತೀವಿ.
ಸರ್ ನಮ್ಮ ಕಡೆ.
ಸ್ನೇಹಿತರೆ, ಕೇಳಿದ್ರಲ್ಲ, ಸಮಸ್ಯೆ ಸಣ್ಣದಾದರೂ ಕೂಡ ಅದರಿಂದ ಆಗುವ ಅಪಾಯಗಳು ಬಹು ದೊಡ್ಡದಾಗಿರುತ್ತವೆ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಆದಷ್ಟು ಪ್ರಯತ್ನವನ್ನ ಮಾಡಿದ್ದೇವೆ. ನಮ್ಮ ಪ್ರಯತ್ನಕ್ಕೆ ದಯವಿಟ್ಟು ಒಂದು ಲೈಕ್ ಕೊಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.